ಗಿರ್ಜಕ್ಕ, ಗಿರ್ಜಕ್ಕ, ಮನೆಗೆ ಅದಿರಿಲ್ಲ ಯಾರನ? ನೀ ಯಾಕ ಭಾಗ್ಯ ಹಿಂಗ್ ಯಾಕೆ ಬಡ್ಕೊಳಕ್ ಕುಂತಿದಿ ಒಂದೇ ಸಮನೆ? ಏನಾಯ್ತು? ಅಯ್ಯಯ್ಯ, ಅದೇನ್ ಕೇಳ್ತೀವಿ? ನಿಮ್ಮ ಅತ್ತೆ ಅದಾಳಲ್ಲ, ಇಲ್ಲದಿಲ್ಲದ್ ನನ್ನ ಗಂಡಗೆ ಏನೋ ಚುಚ್ಚಿ ಬಿಟ್ಟಾಳ, ಮತ್ತೆ ಊರಾಗೆಲ್ಲ ಪುಕಾರ ಮಾಡಿ ಇಟ್ಬಿಟ್ಟಾಳ. ಏನೋ ನಾನು ಯಾರ ಅಂಗಡಿ ಹತ್ರ ಕೂಡ ಓಡಿ ಹೋಗಿನ ಅಂತೇಳಿ ನನ್ನ ಗಂಡ ಮುಂಜಾನಿಂದ ಅಚ್ಚಲೆ ಅಂದ ಅಲೆ ಆಡಕ್ ಕುಂತ ನನಗ. ಏನನ ಎಲ್ಲನ ತಾಳೆರ್ಸಕ್ಕೆ ನಿಮ್ಮ ಅತ್ತಿ ಎಲ್ಲದಾಳ? ಕರ್ಕೊಂಡ್ ಬಾ ಅಲ್ಲಿ. ಕರ್ಕೊಂಡ್ ಬಂದ ಹೇಳಿ ಬರ್ರಿ ನನ್ನ ಗಂಡಗ. ಏನ್ ಹೇಳ್ತಾಳೆ ಹೇಳಿ ಹೇಳಕ್ಕೆ. ಊರಾಗೆಲ್ಲ ಇಲ್ಲದಿಲ್ಲದ ಎಳ್ಕೊಂಡ್ ಬಂದಾಳ. ಆತ ನೋಡಿದ್ರೆ ಎಂತ ಪರಿ ನನಗ ಮುಂಜಾನೆ ದೊಡೆಯೋದು ಬಡಿಯೋದು ಏನ ಏ ಆದ್ರೆ ಏನ ಕೊಡ್ತಾನಿಕಿ? ಅಯ್ಯ ಹೌದೇನ ಅಂದ್ಲು ಶಾಂತಕ್ಕ ನನಗಂದ್ಲು, ಹಿಂಗೆ ಬೇ ಊರಾಗೆಲ್ಲ ಹಿಂಗ್ ಮಾತಾಡ್ಕೊಳಕ್ ಕುಂತಾರ, ಏನಾಕಿ ಭಾಗ್ಯವ ಅಂಗಡಿ ಹತ್ರ ಕೂಡ ಒಡೆಗಳಂತ ಅಂತೇಳಿ ನಿಮ್ಮ ಮತ್ತೆಲ್ಲ ಹೇಳ್ಕೊಂಡ್ ಬಂದ್ಬಿಟ್ಟಾಳ, ಊರಾಗೆಲ್ಲ ಸುದ್ದಿ ಮಾಡ್ಯಾರ, ಸುದ್ದಿ ಆಗ್ಯಾರ ಅಂತ ಅಂದ್ಲು. ಮತ್ ನಾನು ಇಷ್ಟೆಲ್ಲ ಹಿಂಗ ಆತದಂತ ಗೊತ್ತಿಲ್ಲ ಬಿಡವ. ಈ ಮುದಿಯಕ್ಕೇನು ಹೇಳೋದಾತಗ ಮಾನಪ್ಪಗನ ಬುದ್ಧಿ ಬೇಡ, ನಿನಗೆ ಯಾಕೆ ಹೊಡ್ಕೊಂಡ್ ಬಡ್ಕೊಂಡ್ ನಿಂತಾನಲ್ಲಿ? ಆಯ್ತು ನಡಿ, ನಮ್ಮ ಮತ್ತೆ ಕರ್ಕೊಂಡ್ ಬರ್ತೀನಿ ನಡಿ. ಇಲ್ಲ, ನಾನು ಆ ಮುದಕ್ಕಿ ನೀವು ಮುಂದಕ್ಕೆಂಡ ಹೋಗ್ತೀನಿ ನಾನು. ಎಲ್ಲದಾರ ಕರಿ ಆಕಿನ, ಮಾಡೋದೆಲ್ಲ ಮಾಡಿ ಒಳಗೆ ಸೇರ್ಕೊಂಡಳನ ಕರಿ. ಅತ್ತೆ, ಅತ್ತೆ, ಅಯ್ಯವ್ವ, ಈಕಿಗೆ ಕಿವಿಯನ್ನ ಕೇಳ್ತದ ಇಲ್ಲ ತಗ, ಅದೇ ಪಕ್ಕ ನೋಡಿ ಕರಿತೀನಿ. ಅತ್ತೆ, ಅತ್ತೆ.
ಅಲ್ಲ ಭಾಗ್ಯ, ಏನು ಅರವತ್ಲೆ ಮನೆ ಮುಂದೆ ಬಂದ್ಬಿಟ್ಟಿಗೆಲ್ಲ? ಏನು ಹೇಳು, ಏನು ಬಾ ಮಾನಪ್ಪ ಅರವತ್ತಿ ಬಿಟ್ಬಿಟ್ಟು ನಾನು ಊರಾಡಕ? ಹಾಂ, ಮರವತ್ತಿ ಬಂದು ನಿಂತ್ಕೊಂಡು ಇಲ್ಲ ಮನೆ ಮುಂದೆ.
ಬೇ ಗಿರ್ಜಕ್ಕ, ಹೇಳ್ತಿದ್ದಿಲ್ಲ ಮತ್ತೆ ನೋಡ ಹೆಂಗ್ ಬಾಯ್ ಬಿಟ್ಟು ಮಾತಾಡ್ತಾಳ ನನ್ನ ಮುಂದೆನೆ. ಮತ್ತೆಲ್ಲ ಊರಾಗೆಲ್ಲ ಹೇಳ್ಕೊಂಡ್ ಬಂದಿರ್ಲಿಕ್ಕಿಲ್ಲ ನಿಕ್ಕಿ. ಹಾ, ನನ್ನ ಗಂಡಗ ಇಲ್ಲದಿಲ್ಲದಿಲ್ಲ ಚುಚ್ಚಿ ಎಂತ ಪರಿ ಮಾಡಿಟ್ಟಾಳ, ಮತ್ ನೋಡಿ ಹೆಂಗ್ ಮಾತಾಡ್ತಾಳ. ಇದಕ್ಕೆ ಫಸ್ಟ್ ನೀವು ಒಂದ್ ಕಿವಿಗೆ ಮಿಷನ್ ತಂದು ಕುಕ್ರಿ. ಹಾ, ಏನು ಊರಾಗ ನಾವೇನ್ ಬದುಕಮ್ಮ ಬೇಡ ಹೇಳು. ಇಲ್ಲದಿಲ್ಲದಿಲ್ಲದ ಹೇಳ್ಕೊಂಡ್ ತಾಳ ಹಾಸಕ್ಕೆ ತಯಾರಾಗಿ ನಿಂತವಳು ನಿಮ್ಮ ಅತ್ತಿ. ಹಾ. ಅತ್ಯಾರ, ಅಲ್ಲಿ ಮಾನಪ್ಪ ಭಾಗ್ಯವ್ಗ ಒಡೆ ಕುಂತಾನಂತ.
ಏ ಏನು ಗಿರ್ಜಿ, ಏನೋ ಎಂತ ಪರಿ ಕಿವ್ಯಾಗ ಗೂಟ ಹೊಡ್ದಂಗೆ ಹೇಳ್ತಿದ್ದೇವ? ಹಾಂ, ಸ್ವಲ್ಪ ಮೆಲ್ಲ ಕೇಳ, ನಂಗೇನು ಕಿವಿ ಕೇಳೋದಿಲ್ಲನ?
ಇದೊಂದು ಕೇಳಿಬಿಟ್ಟಿದ್ರ ಇಷ್ಟೆಲ್ಲ ಯಾವ್ದಿತ್ತು ನಮಗ ಕರ್ಮ. ಅಯ್ಯ ಶಿವನೇ.
ಹಾಂ, ಏನು ಅಂತಿಗೆಲ್ಲ, ಏನು ಅಂತಿಗೆವ ನೀನು?
ಅತ್ಯಾರ, ಅಲ್ಲಿ ನೀವು ಮೊನ್ನೆ ಮಾನಪ್ಪಗೇನ ಭಾಗ್ಯ ಅಂಗಡಿ ಕೂಡ ಹೊಡೆಯಾಗ ಅಂತ ಹೇಳಿರಂತಲ್ಲ, ಮಾನಪ್ಪ ಭಾಗ್ಯ ಹಿಡ್ಕೊಂಡು ಹೊಡ್ಯಾಕ ಕುಂತಾನಂತ. ನಡ್ರಿ, ಅವ್ರ ಮೈ ಕಡೆ ಹೋಗಿ ಬರಮ್ಮ.
ಹಾಂ ಹೌದು, ಏ ಏ, ಬಿಡಾಡಿ ಅಂಗಡಿ ಕೂಡ ಹೊಂಟಿದ್ಲಲ್ಲ ಅವತ್ತು. ಏನಪ್ಪ ಎಂಟಿ ನೀಸ್ ಲೂಸ್ ಬಿಟ್ಟಿಗೆ ಊರಾಗ ಅಂಗಡಿಗೆ ಮನೆಗೆ ಒಂದೇ ಹೆಜ್ಜೆ ಮಾಡ್ಯಾಳ, ಪುಡ ಪುಡ ಓಡ್ತಾಳ, ಪುಡ ಪುಡ ಬರ್ತಾಳ, ವ್ಯಾವ ಎಗ್ರೆ ಎಗ್ರೆ ಎಗ ಜುಟ್ಟೆ ಕರ್ಸ್ಕೊಂಡು ಜುಟ್ಟೆ ಕರ್ಸ್ಕೊಂಡು ಹೊಂಟಿದ್ಲು. ನೀನೇನು ಹೇಳಂಗಿಲ್ಲ ಕೇಳಂಗಿಲ್ಲ ನಾವು ಮನ್ಯಾಗ ಅಂತಂದು ಹೇಳಿದ್ ನಾನು. ಹ್ಞೂ, ಅದಕ್ಕೆ ಏನಾಯ್ತು ಇವಾಗ? ನಾನು ಹೇಳಿದ್ನಿ, ಮತ್ತೆ ಎರಡು ಏಟ್ ಹೊಡೆದು ಕೇಳಿ ನಾನು, ಅದಕ್ಕೆ ಬೆಂಡ್ಲಿಲ್ಲಿ ಓಡಿ ಬಂದಾಳನು. ಮಾಡ್ತೀನಿ ತಡಿಕೆ. ಅಲ್ಲಲ್ಲೇ ಬಗ್ಗೆ, ಹಾಂ, ಅವತ್ತು ನನ್ನ ಮುಂದೆನೆ ಓಡಿ ಹೊಂಟಿನ ಅಂತ ಹೇಳಿ ಓಡೋದಿಲ್ಲ ನೀನು? ಹಾಂ, ಮತ್ತೆ ಅದಕ್ಕೆ ಹೇಳಿ ನನ್ನ ಮಾನಪ್ಪಗ, ನೀನೇನಪ್ಪ ಬದನೆಕಾಯಿ ಮಾರಕ್ಕೆ ಹೋಗ್ಬಿಡ್ತಿದಿ ಇಲ್ಲಿ, ನೀನು ಆ ಕಡೆ ನೀನು ಬದನೆಕಾಯಿ ಮಾರಕ್ಕೆ ಕಳಿಸಿ ನಿನ್ನ ಹೆಂಡ್ತಿ ಏನು ಆಟ ಆಡ್ತಾಳೆ ನೋಡು ಅಂತೇಳಿ ಹೇಳಿನಿ. ಅದಕ್ಕೆ ಎರಡು ಏಟ್ ಹೊಡೆದನ್ ಬಿಡು, ಅದಕ್ಕೆ ಯಾಕೆ ನಮ್ಮ ಮನೆ ಮುಂದೆ ಬಂದು ಬಾಯಿ ಮಾಡ್ತಿದ್ ನೀನು?
ಯಾಡೇಟು ಹೊಡೆದು ಸುಮ್ಮನೆ ಬಿಡ್ತಾನ? ನೀನು ಮಾಡಿದ ಆಟಕ್ಕ ಮನಿ ಬಿಟ್ಟು ಹೋಗಂತ ಕುಂತಾನ. ನಾನು ಎಲ್ಲಿಗೆ ಹೋಗ್ಲಿ? ನಿಮ್ಮ ಮನೆ ಬಂದು ಕುಂದಿರ್ತೀನಿ ನೋಡ್ ನಾನು ಮತ್ತೆ.
ಆ, ಇಷ್ಟಾದ್ರೂ ನಿನಗೆ ಹೊರಗಿಲ್ಲಲ್ಲೇ ಹೊರಗೇಡಿ. ಆಟೋ ಹತ್ತಿ ಗೊತ್ತಿನಂತಿಗೆ. ಆಟೋ ಹತ್ತಿ ಎಲ್ಲಿಗೋತಿ? ಆಟೋ ನಿಂದೋಡು, ಆಟೋ ನಡ್ಸಕ್ ನಿಂದೋಡತ್ತಿಗೆ ಇವಾಗ.
ಅಯ್ಯವ್ವ ಗಿರ್ಜಕ್ಕ, ನನಗ ಬರ್ತಿರೋ ಸಿಟ್ಟಕ್ಕೆ ಮುದೇಕಿನ ಇಲ್ಲೇ ಮತ್ತೆ ಏನನ ಮಾಡಿಬಿಡ್ಲೇನಪ್ಪ ಅನಿಸ್ತೈತೆ ನನಗ. ಫಸ್ಟ್ ನೀ ನಿಮ್ಮ ಅತ್ತಿನ ಕರ್ಕೊಂಡು ನಮ್ಮ ಮನೆಗೆ, ನಮ್ಮ ಮನೆ ಕಡೆ ಬಾರಬೇ. ಇಲ್ಲಿ ನಮಗೊಂದಾದ್ರೆ ಈ ಮುದೇಕಿಗೆ ಒಳ್ಳೆ ಇದಾಗಿ ಚಲ್ಲಾಟ ಆಗ್ಬಿಟ್ಟು ಚಲ್ಲಾಟ. ಆತ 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 ಹೇಳಿ ಭಾಗ್ಯವ್ವ, ನಾ ಕರ್ಕೊಂಡ್ ಬರ್ತೀನಿ. ನೀ ನಡಿ, ನಾ ಕರ್ಕೊಂಡ್ ಬರ್ತೀನಿ. ಅವ್ರಿಗೆ ಹೇಳಿ ಹಿಂಗೆ ಮಾತಿಗೆ ಮಾತು ಬೆಳಿತಾ ಹೊರತು ಇಲ್ಲಿ ಏನು ಇದಾಗೋದಿಲ್ಲ. ನಾನು ಕರ್ಕೊಂಡ್ ಬರ್ತೀನಿ, ನಿಮ್ಮ ಮನೆ ಕಡೆ ಬಂದು. ಆತು ಗಿಜ್ಜಾಗ, ಜಲ್ದಿ ಕರ್ಕೊಂಬ.
ಹಾಂ, ಇಟ್ಟತ್ತಾಯ್ತು ನೋಡು, ಇನ್ನೂ ಬರಲಿಲ್ಲ ಬದ್ಮಾಶಿ. ಎಲ್ಲ ಮತ್ತೆ ಅಂಗಡಿ ಹತ್ರ ಕೂಡ ಆ ಕಡೆ ಓಡೇ ಹೋದ್ಲ ಏನು? ಇನ್ನೂ ಬರವಳ್ಳು. ಎಲ್ಲೆಲ್ಲೇ ಇಟ್ಟತ್ತ ಎಲ್ಲಿಗೆ ಹೋಗಿದ್ದೆ? ಇಟ್ಟತ್ತು ಬೇಕನ ಮುದೇಕಿನ ಕರ್ಕೊಂಬರಕ? ಹಾಂ, ಎಲ್ಲಿ ಆ ಮುದೇಕ್ ಬರಲ್ಲ, ಒಬ್ಬಕ್ಕೆ ಬರಕುಂತಿಗೆ. ಹ್ಞೂ, ನಿನಗ ಹೋಗಿ ಆ ಮುದೇಕಿನ ಕರ್ಕೊಂಬರಕ್ಕೆ ಮಕ್ಕ ಎಲ್ಲೈತಿ? ಆ ಮುದೇಕಿ ಎಲ್ಲ ನಿನ್ನ ಕಳ್ಳಕಂತ್ರಿ ಆಟ ಎಲ್ಲ ನೋಡ್ಯಾಳಲ್ಲ, ಮತ್ತೆ ಬರಲ್ಲ ಅಂತ ಮಕ್ಕಕ್ಕೆ ಮಂಗಳಾರತಿ ಮಾಡಿ ಕಳಿಸಿರ್ತಾಳ, ಒಬ್ಬಕ್ಕೆ ಬಂದಿದ್ ನೋಡು. ಹಾಂ, ಇವತ್ತು ನಿನ್ನನ್ನು ಈ ಮಚ್ಚಿನಾಗ ಸಣ್ಣ ಕಡ್ದು ಕಾಕಿ ಹಾಕ್ಬಿಡ್ತೀನಿ.
ಕಡೆವಂತಿಗೆ ಕಡ್ದು ಕಾಗಿಗ ನಾಕು, ನಾಯಿಗ ನಾಕು, ನರಿಗೆ ನಾಕು ಅಂತಿ. ಬರಕುಂತ ಸ್ವಲ್ಪ ತಡ್ಕ. ಅಯ್ಯ ಮಾನಪ್ಪ, ನಿನ್ನ ಬುದ್ಧಿಗೆ ಐತೆ ಇಲ್ಲ? ನಮ್ಮತ್ತಿ ಕಿವಿ ಕೇಳಲ್ಲ ಅಂತ ಗೊತ್ತಿಲ್ಲ, ನಿನ್ನ ಊರಿಗೆ ಗೊತ್ತದಪ್ಪ ಮುದಕಿ ಕಿವಿ ಕೇಳಲ್ಲ ಅಂತ. ಅದ್ರ ಮಾತು ಕಟ್ಟಿಕೊಂಡು ನೀವು ಹಿಂಗ ಈಕಿನ ಭಾಗ್ಯವ್ ಹಿಂಗ್ ಹೊಡ್ಕೊಂಡು ನಿಂತಿಗೆಲ್ಲ, ನಿನಗೆ ಏನ್ ಹೇಳ್ಬೇಕು ಹೇಳ?
ಗಿರ್ಜಕ್ಕ, ನಿಂಗೆ ಗೊತ್ತಿಲ್ಲ, ಸುಮ್ಮಿರ ಬೇ. ನಾನು ಆ ಕಡೆ ಬದನೆಕಾಯಿ ಮಾರಕ್ಕೆ ಹೋದಾಗ ಈಕಿ ಬರೀ ನಿಂತವ ಮಾಡ್ಕೊಂಡು ಕುಂತಾಳಿಕ್ಕಿ, ಕೂದ್ಲ ಕತ್ತರಿಸ್ಕೊಂಡು ಜುಟ್ಟು ಹಾಕ್ಕೊಂಡು ಪ್ಯಾಷನಿಗೆ ಬಿದ್ದಾಳ ಪ್ಯಾಷನು. ನಾನು ಆ ಕಡೆ ಹೋತಾನೆ ಹೋತಾಳಿಕ್ಕಿ, ಸುಮ್ಮನೆ ಅದು ತಗೊಂಬನ್ನೆ, ಸಬ್ಬು ತನ್ನೆ, ಸಬ್ಕಾರ ತನ್ನೆ, ಅದು ತನ್ನೆ, ಇದು ತನ್ನೆ ಅಂತ ಸುಮ್ಮನೆ ಸುಮ್ಮನೆ ಹೋಗೋದು ಅಂಗಡಿಗೆ.
ಅಯ್ಯ, ನಮ್ಮತ್ತಿಗೆ ಕಿವಿ ಕೇಳಿಸೋದಿಲ್ಲ. ನಾವೊಂದ್ ಹೇಳು ತಾನೊಂದ್ ಹೇಳ್ತಾಳಕ್ಕಿ. ನಮಗ ತಲೆ ಹಿಡ್ಸಿ ಕೈ ಬಿಡ್ತಾಳ ಮನ್ಯಾಗ. ನಾವೊಂದ್ ಹೇಳಿ ತಾನೊಂದ್ ತಿಳ್ಕೊಂಡಿರುತ್ತೆ. ಅದ್ರಂಗ ಆಕಿ ಏನ ಅಂದಾಳೆ, ಈಕಿ ಭಾಗ್ಯವೇನ ಅಂದಾಳ ಅವತ್ತು ಅಂಗಡಿಗೆ ಹೋಗಿ ಬರ್ತನಂತ ಅಂದಾಳ, ಅಂಗಡಿ ಹತ್ರ ಕೂಡ ಓಡೈತಿ ಅಂತ ಕೇನ ಹಂಗ್ ತಿಳ್ಕೊಂಡಾಳ. ತಡಿ, ಅವರೇ ಬರ್ಲಿ, ಬಂದು ಹೇಳ್ತಾರ. ಬಾ ಅತ್ತಿ, ಮೆಲ್ಲಕ್ ಬಾ, ಈ ಕಡೆ ಬಾ.
ಅಯ್ಯವ್ವ, ಮನೆ ಮುಂದೆ ಏಟ್ ರಾಡಿ ಮಾಡ್ಯಾವ ನೋಡು. ಈಕಿ ಬಗ್ಯವ ಅಂಗಡಿಗೆ ಮನೆಗೆ ತಿರ್ಗಾಕ ಸಾಕು. ಇವೆಲ್ಲ ಮನೆ ಮುಂದೆ ಸ್ವಚ್ಛ ಮಾಡಿ ಇಟ್ಕೋಬೇಕನ್ನ ಕೆಲ್ಲಿಕ್ಕಿ ಅಂಗಡಿಗೆ ಮನೆಗೆ ಪ್ಯಾಷನ್ ಮಾಡ್ಕೊಂಡು ತಿರ್ಗಾಕ ಸಾಕಾತದಕ್ಕೆ ಜುಟ್ಟು ಹಾಕ್ಕೊಂಡು ಜುಟ್ಟು ನಿಗರ್ಸ್ಕೊಂಡು ಹೋಗಕ್ಕೆ.
ಬೇ ಗಿರ್ಜಕ್ಕ, ನೋಡ್ ಬೇ, ಮತ್ತೆ ಹೆಂಗೆ ಮಾತಾಡ್ತಿದ್ದಿ ಮುದೇಕಿ. ಏನ್ ಮಾಡ್ಲವ ಅಂತಿನ ಮುದೇಕಿನ? ಆತಾತ ಭಾಗ್ಯವ, ನಾನು ಹೇಳ್ತನು ಸುಮ್ಮೀರ್.
ಮಾನಪ್ಪ ಮಾನಪ್ಪ, ಈ ಬಿಡಾಡಿ ಎದಾಳಲ್ಲ, ಅವಾಗಲೇ ಮನೆ ಮುಂದೆ ಬಂದು ನಿಂತು ಅಯ್ಯೋ ಬಾಯೋ ಬಾಯ್ ಮಾಡಕ್ ಕುಂತಾಳಪ್ಪ. ನಾನೇ ನಿನಗೆ ಹೇಳ್ಬಾರ್ದು ಹೇಳಿನಿ. ಆ ಇರೋದನ್ನ ಕಂಡದನ್ನ ಕಂಡಂಗೆ ಹೇಳಿದ್ರ ಎಂಥ ಪರಿ ಬಾಯೋ ಬಾಯ್ ಮಾಡ್ತಾಳ ನೋಡಪ್ಪ ಅಲ್ಲಿಗೆ ಬಂದು.
ಬೇ ಯಮ್ಮ, ನೀನು ಈಕಿನ ಅಂಗಡಿಗೆ ಓಡಿ ಹೋಗೋದು ಬರೋದು ಪ್ಯಾಷನ್ ಮಾಡ್ಕೊಂಡು ಜುಟ್ಟು ಹಾಕ್ಕೊಂಡು ಹೋಗೋದು ಎಲ್ಲ ನೋಡಿಗಿಲ್ಲ ನೀನು? ಹಾಂ, ಅವತ್ತು ನಿನ್ನ ಮುಂದೆ ಹೇಳೋ ಹೇಳಿಲ್ಲ ಅಂಗಡಿ ಹತ್ರ ಕೂಡ ಓಡಿ ಹೊಂಟೀನಿ ಅಂತೇಳಿ. ಇಲ್ಲಿ ಕೇಳಿದ್ರೆ ಎಂಥ ಪರಿ ಬಾಯೋ ಬಾಯ್ ಮಾಡಿ ನೀನು ಕರ್ಕೊಂಬರ್ತನಂತ ಬಂದಿದ್ಲು ಹೇಳಿಕ್ಕಿದ್ದು ಬಂಡವಾಳ ಎಲ್ಲ.
ಅಯ್ಯ ಮಾನಪ್ಪಣ್ಣ, ನಮ್ಮ ಅತ್ತಿ ಕಿವಿ ಕೇಳೋದಿಲ್ಲ. ಯಾಕೆ ಏನೋ ಒಂದು ಹೇಳ, ನೀ ಬಿಡಪ್ಪ ಅಂದ್ರೆ ಬಿಡವಲ್ಲ ನೋಡಿ ಇಲ್ಲಿಗೆ. ತಡಿ, ನಾನೇ ಜೋರಾಗಿ ಕರೆದು ಹೇಳ್ತೀನಿ, ಕೇಳ್ತದೋಡಿ. ಅತ್ತವ್ರ, ಮಾನಪ್ಪಣ್ಣ ಭಾಗ್ಯ ಹಿಡ್ಕೊಂಡು ಹೊಡೆ ಕುಂತಾನ.
ಕಡಿಕ್ ನಿಂತು ಕುಂತಾರ ನೋಡು. ನೀನು ಏನ ಮಾನಪ್ಪನಿಗೆ ಹೇಳಿದೆ ಅಂತಲ್ಲ, ನಿನ್ನ ಏನ್ರ ಎಲ್ಲೇ ಅಂಗಡಿ ಕೂಡ ಓಡಾಟಾಳ ಅಂತ ಹೇಳಿ ಅದಕ್ಕೆ ಅವರು ಜಗಳ ಕುಂತಾರ. ಹೇಳ್ರಿ, ನೀವೇನು ಅದು ಆಕಿ ಅವತ್ತು ಓಡಿ ಹೊಂಟಿದ್ದಿಲ್ಲ, ಆಕಿ ಅಂಗಡಿಗೆ ಹೊಂಟಿದ್ಲಂತ, ಅಂಗಡಿಗೆ ಹೋಗಿ ಬರ್ತನಂದ್ಲಂತ, ನೀನ್ ತಪ್ಪು ಕೇಳ್ಕೊಂಡಿರಿ. ಅದಕ್ಕ ನೀವು ಅದನ್ನ ಹಂಗೆ ಬಂದು ಮಾನಪ್ಪನಿಗೆ ಹೇಳಿದ್ದಕ್ಕೆ ಅವ್ರು ಇವಾಗ ಲಂಡಪುಣ ಜಾಗಕ್ಕೆ ನಿಂತಾರ. ಹೇಳ್ರಿ ಅವ್ರಿಗೆ ಸ್ವಲ್ಪ ಮಾನಪ್ಪಣ್ಣಗ.
ಅಯ್ಯ, ಏ ಹೌದನ? ನನಗೆ ಆಕಿ ಅಂಗಡಿಗೆ ಹೊಂಟಿ ನನಗೆ ಹಂಗೆ ಕೇಳಿಸ್ತು, ಅದಕ್ಕೆ ನಾನು ಹಂಗೆ ಹೇಳಿದ್ ನೋಡಪ್ಪ, ಲೂಸ್ ಬಿಡಬೇಡ ಅಂತ ಹೇಳಿದ್ ನೋಡು. ಅದಕ್ಕೆ ಯಾಕೆ ಜಗಳ ಮಾಡಿ ಇದು ಮಾಡ್ಬೇಕು? ಏನ ಹೊಡೆದ್ರು ಒಂದೇಟು ಹೊಡೆದ್ರೆ ಏನಾಯ್ತು ತಗ? ಈ ಬಿಡಾಡಿದ ಏನು ಕಮ್ಮಿ ಅದಾಳೇನ? ಅವು ಯಾವ ಪ್ಯಾಷನ್ ಜುಟ್ಟ ಹಾಕ್ಕೊಂಡು ಬರ್ತಾಳೆ ಈಕಿ ಊರಾಗ, ಮತ್ತೆ ಈ ವಯಸ್ಸಿಗೆ ಹಾಕ್ಕೊಂಡು ಓಡಾಡ್ಬೇಕ ಈಕಿ?
ಯಮ್ಮ, ಪ್ಯಾಷನ್ ಜುಟ್ಟ ಹಾಕೊಂಡು ಓಡಾಡ್ಬಿಟ್ರೆ ಇಲ್ಲದಿಲ್ಲದ ಕಟ್ಟಿಬಿಡ್ತಿದ್ದೆ ನಿನ್ ಸಂಬಂಧ? ಎಲ್ಲನಾ ತಾಳೆ ಹರಿಸ್ತೀವಿ ನೋಡಬೇ ನೀನು.
ಅಯ್ಯ, ಹೋಗ್ಲಿ ಬಿಡು ಮಾನಪ್ಪ. ಹಾಂ, ಅದ್ರ ಬುದ್ಧಿ ನೋಡಿದ್ದೆ ಐತಲ್ಲ, ಯಾಕೆ ನೀನು ಜಗಳ ಮಾಡ್ಕೊಳಕ್ ಹೋಗ್ತೀವಿ? ಹಾಂ, ಮಕ್ಳದವ, ಮಕ್ಳ ಮುಖ ನೋಡ್ಕೊಂಡು ಸಂಸಾರ ಮಾಡ್ಕೊಂಡು ಹೋಗಪ್ಪ. ಬಿಟ್ಟು ಬಿಡು, ಸಾಕು. ಚಲೋ ಅಲ್ಲ, ಅತಿ ಮಾಡಬಾರ್ದು, ಬಿಟ್ಟು ಬಿಡು.
ಹಾಂ ಯಮ್ಮ, ನೀನು ಅಷ್ಟೇ ಕಿವಿಗೆ ಮಿಷನ್ ಏನನ್ನ ಹಾಕೆ. ನೀ ಸುಮ್ಮನೆ ದಾರಿಗೆ ಹೋಗಾರ್ನ ಬರೋರ್ಗೆ ಇಲ್ಲದಿಲ್ಲದ ಅನ್ಕೊಂಡು ಕುಂತು ಹಿಂಗೆ ಜಗಳ ಹಚ್ಚಿಟ್ರೆ ಹೆಂಗೆ ಹೇಳಿ ನೀನು? ಆ.
ಹ್ಞೂ, ಏನ ಅಂತೀಯಪ್ಪ?
ಕಿವಿಗೆ ಮಿಷನ್ ಹಾಕೆ, ಮಿಷನು ಕಿವಿಗೆ ಹಾಕ್ಯಾಳ, ಮಿಷನ್ ಹಾಕೆ, ನಿನ್ ಕಿವಿ ಕೇಳಿಸಲ್ಲ.
ಹಾಂ, ಆಯ್ತಪ್ಪ, ಹಾಕ್ಯಂತೀನಿ. ಅದೇನೋ ಸ್ವಲ್ಪ ಕೆಟ್ಟಿತ್ತು, ನಾನು ನಮ್ಮ ನರ್ಸಿಗೆ ಹೇಳೀನಿ, ಇವತ್ತು ಮಾಡ್ಸ್ಕೊಂಬರ್ತಂತ ಹೇಳೋಣ, ಹಾಕ್ಯಂತೀನಿ ಬಿಡಪ್ಪ.
ಹಾಕ್ಯಂದು ಆ ಕಟ್ಟಿಗೆ ಕುಕ್ಕರ್ ಬಡಿ ಹಾಕ್ಯಲ್ಲದ ಅಲ್ಲಿ ಕಟ್ಟಿ ಕುಂದ್ರ ಬೇಡ ಬಂದ್ ನೀನು. ದಾರ್ಯಾಗ ಹೋಗೋರು ಬರೋರು ನಿನಗೆ ಅಂಜಿಕೆ ಬಿಟ್ರ ನೀವು ನಿಮ್ಮ ಮನೆ ಮುಂದೆ ಓಡಾಡಕ. ಏನ್ ಅಂತ ಪರಿ ಒಂದಕ್ಕೆ ನಾಲ್ಕು ಮಾಡಿ ಹೇಳ್ತಿದ್ ನೋಡ ಬೇ ನೀನು. ಆತಾತು ಮಾಗ್ಯವ ಮಾನಪ್ಪ, ಬಿಟ್ಬಿಡ್ರಿ, ಇಲ್ಲಿಗೆ ಜಗಳ ಬಿಡ್ರಿ, ಮುಂದಾಗದ್ ನೋಡ್ರಿ. ನಾವು ಹೋಗ್ತೀವಿ, ನಮಗೂ ಸ್ವಲ್ಪ ಕೆಲಸ ಐತ್ ಮನ್ಯಾಗ. ನಮ್ಮ ಅತ್ತಿನ ಕರ್ಕೊಂಡು ಹೋಗ್ತೀನಿ. ಅತ್ತೆಯವ್ರ, ನಡೀರಿ ಹೋಗೋಣ ಮನೆಗೆ.
ಹ್ಞೂ, ಆಯ್ತು ನಡಿ ಹೋಗಮ್.
ಲೇ ಭಾಗ್ಯ, ಮತ್ತೆ ನನಗೆ ಆ ಮುದಿಯಕ್ಕೆ ಹಂಗೆ ಹೇಳ್ಬಿಡ್ತಲ್ಲ, ಮತ್ತು ನನಗೆ ಕಣ್ಪಿಚ್ಚಾಗೋಗ್ಬಿಡ್ತು. ಅದಕ್ಕೆ ನಿನಗೆ ಎರಡು ಏಟು ಹೊಡೆದ್ನಿ, ಬೇಸರ ಆಗಬೇಡ.
ಎರಡು ಏಟ್ ಹೊಡೆದೇನು? ತಾಯಿಗೆ ನಾಯಿ ಹೊಡೆದಂಗೆ ಹೊಡೆದು ಎರಡು ಏಟ್ ಅಂತಿದ್ದೀನಿ ಇವಾಗ?
ಇಲ್ಲೋಳು, ಹ್ಞೂ, ನನ್ನ ಬಂಗಾರಿ ಎಲ್ಲ, ನಗು ನಗು. ಏ ಆಯಿತು ಬಿಡು, ಮತ್ತೆ ಸಿಟ್ಟಿನ್ಯಾಗ ಮತ್ತೆ ಗಂಡು ಹೊಡಿಲಾರ್ದು ಯಾರು ಹೊಡಿತಾರ? ಇರ್ಲು ಬಿಡು, ಆಯ್ತು ಹೋಗು, ಒಂದು ಸ್ಟ್ರಾಂಗಾಗಿ ಒಂದು ಕೇಟಿ ಮಾಡ್ಕೊಂಬಾ, ತಿಳಿ ಹೊಡ್ಯಾಕುಂತ ನನಗೆ ಅವಾಗಿಂದ, ಹೋಗು.
ಹ್ಞೂ, ಹೋಗು. ಯಾಗ ಕೇಟಿನೂ ಮಾಡೋದಿಲ್ಲ, ಏನೂ ಮಾಡೋದಿಲ್ಲ, ನಾನು ಅಡಿಗೆನೂ ಮಾಡೋದಿಲ್ಲ, ಏನನ್ನ ಮಾಡು.
ಹೋಗು ಹೋಗು, ಹಂಗೆ ಮಾಡಬೇಡ. ಇವಾಗ ಸಂತ್ಯಾಕ ಹೋಗಿ ನಿನಗೆ ಮತ್ತು ಎಲ್ಲ ಕಾಯಿ ಪಲ್ಯ ಮತ್ತು ಬರ ಮುಂದೆ ಬಜ್ಜಿ ಮತ್ತು ಪಾನಿಪುರಿ ಕಟ್ಸ್ಕೊಂಬರ್ತೀನಿ.
ಆಯ್ತು, ಕರಿವು ಕರಿವು ತಗೊಂಬರ್ತಿಗೆ. ಪಾನಿಪುರಿ ಮತ್ತೆ ಅದು ಇದು ಗೋಬಿ ಕಡ್ಸ್ಕೊಂಬ. ಆಯ್ತು ತಡಿ, ಕೇಟಿ ಮಾಡ್ಕೊಂಬರ್ತೀನಿ, ಬಿಸಿ ಅದು ಕುಡಿಯಮ್ಮ.